ಅಮ್ಮ, ಸ್ವಲ್ಪ ನಿಧಾನ ಜಡೆ ಹೆಣೆ, ತಲೆ ನೋಯುತ್ತೆ. ತಲೆಯನ್ನು ಗಟ್ಟಿಯಾಗಿ ಹಿಡಿದು ಕಣ್ಣು ಕಿರಿದು ಮಾಡಿ ಹೇಳಿದಳು ಪರಿಧಿ.
ನೋಡು, ಹೀಗೆ ಗಟ್ಟಿಯಾಗಿ ಹೆಣೆದರೆ ಜಡೆ ಬಲವಾಗಿ ನೀನು ಶಾಲೆಯಿಂದ ಬರುವವರೆಗೂ ಕೊಂಚ ಕೂಡ ಸರಿದು ಹೋಗಲ್ಲ ಭರವಸೆ ನೀಡಿದಂತೆ ನುಡಿದರು ಜಡೆಯನ್ನು ಹೆಣೆಯುತ್ತಿದ್ದ ಪರಿಧಿ ತಾಯಿ ನಳಿನ.
ಸರಿ, ಅಕ್ಕ ಎಲ್ಲಿ? ಆಗ್ಲೇ ಕಾಲೇಜಿಗೆ ಹೋದ್ಲಾ? ಯಾಕೋ ನಿನ್ನೆ ರಾತ್ರಿಯಿಂದ ಏನು ದೀರ್ಘವಾಗಿ ಯೋಚನೆ ಮಾಡ್ತಿದ್ಲು ಅಮ್ಮ.
ಆತಂಕದ ಗೆರೆಗಳು ಹಾದು ಹೋದವು ನಳಿನಿಯವರ ಮುಖದಲ್ಲಿ. ಹೌದು ಕಣೆ ಪರಿ, ಇತ್ತೀಚೆಗೆ ಯಾಕೋ ತುಂಬ ಬದಲಾಗಿದ್ದಾಳೆ ಅವಳು. ಸರಿ, ನೀನೀಗ ಅವಳ ಯೋಚನೆ ಬಿಟ್ಟು ಶಾಲೆಗೆ ನಡಿ, ಸಮಯ ಆಗ್ಲೇ ಆಗ್ತಾ ಬಂತು ಎಂದು ನಿಟ್ಟುಸಿರು ಹೊರಹಾಕುತ್ತಿದ್ದಂತೆ ಅಲ್ಲೊಂದು ಪುಟ್ಟ ಗಿಳಿಮರಿಯು ರಪ್ಪನೇ ಬಂದು ಪರಿಧಿಯ ಬಳಿ ಬಿದ್ದಾಗ ಅವಳು ಅದನ್ನು ಕೈಯಲ್ಲಿ ಹಿಡಿದು ಆತುರದಿಂದ ಮನೆಯ ಮುಂದಿನ ನಲ್ಲಿಯನ್ನು ತಿರುಗಿಸಿ ಬಂದ ನೀರನ್ನು ಅಲ್ಲೇ ಇದ್ದ ಚಿಕ್ಕದೊಂದು ತಟ್ಟೆಯಲ್ಲಿ ಹಾಕಿ ಆ ಗಿಳಿಯನ್ನು ಅದರ ಸಮೀಪ ತಂದೊಡನೆ ಅದು ತನ್ನ ಬಾಯಿಯನ್ನು ತೆರೆದು ಗಬಗಬನೇ ನೀರು ಕುಡಿಯಲು ಆ ದೃಶ್ಯ ಕಂಡ ತಾಯಿ ಮಗಳಿಬ್ಬರೂ ಮರುಗಿದರು. ಕಣ್ಣು ಪಿಳಿಪಿಳೀ ಬಿಡುತ್ತಾ ಗಿಳಿಮರಿ ನೀರನ್ನು ಕುಡಿಯುವುದನ್ನೇ ನೋಡುತ್ತಾ
ಪರಿಧಿ, ಪಾಪ ಅಮ್ಮ, ಗಿಳಿಗೆ ಎಷ್ಟು ದಣಿವಾಗಿತ್ತೋ ಹೇಗೆ ಕುಡಿತಾ ಇದೆ ನೋಡು ಎನ್ನುತ್ತ ಅಮ್ಮನ ಕಡೆ ತಿರುಗಿ, ಅಮ್ಮ, ನಾವು ಈ ಗಿಳಿಯನ್ನು ಸಾಕಿದ್ರೆ ಹೇಗೆ? ಅಪ್ಪ ಹತ್ರ ಇವತ್ತೇ ಒಂದು ಪುಟ್ಟ ಪಂಜರ ತರೋ ಕೇಳ್ತೀನಿ. ಆಕಾಶದ ಚಂದ್ರಮ ಕೈಗೆ ಸಿಕ್ಕಷ್ಟೇ ಖುಷಿಯಲ್ಲಿ ಕುಣಿದಾಡಿದ ಪರಿಧಿಯ ಕೋರಿಕೆಗೆ
ತಿರಸ್ಕಾರದಿಂದ, ಬೇಡ ಪರಿ, ಅವು ನಮ್ಮಂತೆ ಜೀವವಿದೆ ಅಲ್ಲವಾ? ಅಂದಮೇಲೆ ಅದನ್ನು ಪಂಜರದಲ್ಲಿ ಇಟ್ಟರೆ ಸ್ವತಂತ್ರವಾಗಿ ಹಾರಾಡುವ ಅದರ ಬಯಕೆ ನಂದಿ ಹೋಗಿ ನಿನ್ನ ಪಂಜರದಲ್ಲಿ ಅದು ಬಂದಿಯಾಗಿ ತನ್ನ ಸಂತೋಷ ಕಾಣಲು ಸಾಧ್ಯವಿಲ್ಲ. ಹಾಗಾಗಿ ನಾವದಕ್ಕೆ ತೊಂದರೆ ಕೊಡುವುದು ಬೇಡ. ನಾನು ಹೇಳಿದ್ದು ತಿಳಿಯಿತಾ?
ಬೇಸರದ ಮುಖ ಮಾಡಿ ತಲೆ ತಗ್ಗಿಸಿದ ಹುಡುಗಿಯು ಹೂಗುಟ್ಟಿದಳಷ್ಟೆ. ತನ್ನ ಕೈಯಲ್ಲಿ ಅವಿತಿದ್ದ ಗಿಳಿಮರಿಯನ್ನು ಹಾರಿಬಿಟ್ಟಳು. ಅದು ರೆಕ್ಕೆಯನ್ನು ಪಟಪಟನೇ ಬಡಿಯುತ್ತಾ ಹಾರಿದಾಗ ಆಕೆಯ ಮೊಗದಲ್ಲಿ ಸಂತೃಪ್ತಿಯ ನಗು. ತನ್ನ ಮಾತಿಗೆ ಮನ್ನಣೆ ನೀಡಿದ ಮಗಳ ಮುಖವನ್ನೊಮ್ಮೆ ನೋಡಿದರು ತಾಯಿ ನಳಿನ. ಅರಳುಗಣ್ಣಿನ, ಕೆಂಪು ಕೆನ್ನೆಯ, ಗುಳಿ ಗಲ್ಲದ, ಗುಲಾಬಿ ಬಣ್ಣದ ಮುದ್ದು ಸೂಸುವ ತುಟಿಯ ಪುಟ್ಟ ಬಾಯಿ, ಹೇರಳವಾದ ಗುಂಗುರು ಕೂದಲಿಗೆ ಮಡಚಿ ಕಟ್ಟಿದ್ದ ಎರಡು ಜಡೆ. ನಿಂತಲ್ಲೇ ದೃಷ್ಟಿ ತೆಗೆದರು. ಶಂಕರ್ ಹಾಗೂ ನಳಿನ ಪುಟ್ಟ ಅರಮನೆಯ ಇಬ್ಬರು ರಾಜಕುಮಾರಿಯರಲ್ಲಿ ಮೊದಲನೆಯ ಮಗಳು ರಿದ್ಧಿ ಕಾಲೇಜು ಒಂದರಲ್ಲಿ ಮೂರನೆಯ ವರ್ಷದ ಬಿಕಾಂ ಓದುತ್ತಿದ್ದರೆ, ಅವಳಿಗಿಂತ 5 ವರ್ಷಗಳ ಅಂತರದ ಪರಿಧಿ ಪ್ರೌಢಶಾಲೆಯ 9ನೇ ತರಗತಿಯ ಬಾಲೆ. ತೀರಾ ಸಿರಿವಂತರೂ ಅಲ್ಲದ, ಕಡು ಬಡವರೂ ಅಲ್ಲದ ಮಧ್ಯಮ ವರ್ಗದ ಕುಟುಂಬ. ಖಾಸಗಿ ಕಂಪನಿಯೊಂದರಲ್ಲಿ ಗುಮಾಸ್ತನ ಕೆಲಸದಲ್ಲಿ ಇದ್ದರೂ ಮಕ್ಕಳಿಗೆ ಯಾವುದರಲ್ಲಿಯೂ ಕೊರತೆ ಮಾಡಿರಲಿಲ್ಲ ಶಂಕರವರು. ಮಕ್ಕಳನ್ನು ಶಿಸ್ತುಬದ್ಧವಾಗಿ ಬೆಳೆಸಿದ್ದರು. ಹಿರಿಮಗಳು ರಿದ್ಧಿ ಮಾತ್ರ ತದ್ವಿರುದ್ಧವಾಗಿದ್ದಳು. ಸಂಜೆ ಶಾಲೆಯಿಂದ ತಾನು ಧರಿಸಿದ್ದ ಬೂಟನ್ನು ಸದ್ದು ಮಾಡುತ್ತಾ ಗೇಟ್ನ ಬಳಿ ಬಂದ ಪರಿಧಿಗೆ,
ಮನೆಯ ಮುಂದೆ ಯಾವುದೋ ಯುವಕ ಕೂಗಾಡುವಂತೆ ಕೇಳಿಸಿ ನಿಂತಲ್ಲೇ ಕಿವಿಗೊಟ್ಟಳು. ಬಾಗಿಲ ಬಳಿ ನಿಂತ ಹುಡುಗ,
ಏರಿದ್ದಿ ಬಡತನ ಬಡವ ಎಂಬ ಕಾರಣದಿಂದ ಇಷ್ಟು ದಿನಗಳ ನಮ್ಮ ಪ್ರೀತಿಗೆ ದ್ರೋಹ ಮಾಡಿ ಎಂಜಲು ಎಲೆಯಂತೆ ನನ್ನ ಎಸೆದಿದ್ದೀಯ. ಮರೆಯಬೇಡ, ನಿನ್ನ ಈ ಕರ್ಮಕ್ಕೆ ಪ್ರತಿಫಲ ನಿನಗೆ ಈ ಜನ್ಮದಲ್ಲೇ ಸಿಗಲಿದೆ, ಅದು ಕೂಡ ನನ್ನಿಂದ. It's my challenge. ತಕ್ಷಣವೇ ಮನೆ ಒಳಗಿಂದ ಬಂದ ಶಂಕರವರು ಅರಚುತ್ತಲೇ ಇದ್ದ ಯುವಕನ ಕತ್ತಿನ ಪಟ್ಟಿ ಹಿಡಿದು, ಮಗನೇ, ಇನ್ನೂ ಹೆಚ್ಚು ಕೂಗದೆ ಇಲ್ಲಿಂದ ನಡಿ. ಅವಳು ಹೇಳಿಲ್ವಾ ನೀನು ಅವಳಿಗೆ ಬೇಡ ಅಂತ? ಕೆಂಗಣ್ಣಿನಿಂದ ನೋಡಿದವರೇ ಅವನನ್ನು ಜೋರಾಗಿ ತಳ್ಳಿದರು. ಎದ್ದವನೇ ಬಟ್ಟೆಯನ್ನು ಕೊಡವಿಕೊಂಡು ಬುಸುಗುಟ್ಟುವ ಸರ್ಪದಂತೆ ತೋರು ಬೆರಳನ್ನು ಮುಂದೆ ಮಾಡಿ, ನೆನ್ಪಿಟ್ಕೋ ಮಿಸ್ಟರ್ ಶಂಕರ್, ಇವತ್ತು ನನ್ನ ಯಾವ ಕೈಯಿಂದ ಕೊರಳ್ಪಟ್ಟಿ ಹಿಡಿದು ತಳ್ಳಿದ್ಯೋ ಅದೇ ಕೈಯಿಂದ ಕೈ ಜೋಡಿಸಿ ನನ್ನ ಬೇಡ್ಕೊಳ್ಳೋ ಕಾಲ ಬರುತ್ತೆ. ಬರೋ ಹಾಗ್ ಮಾಡ್ತೀನಿ. ಈ ಅವಮಾನ ಜನ್ಮದಲ್ಲೇ ನಾನ್ ಮರೆಯೋಲ್ಲ.
ಗೇಟನ್ನು ಜೋರಾಗಿ ದೂಡಿ ಹೊರಬಂದ ಆ ಯುವಕ ಕೆಂಪಾದ ಕಣ್ಣಿನಿಂದ ಗೇಟ್ ಬಳಿ ಇಷ್ಟು ಹೊತ್ತು ನಡೆದ ಜಗಳ ನೋಡುತ್ತಾ ಗಾಬರಿಯಾಗಿ ನಿಂತಿದ್ದ ಪರಿಧಿಯನ್ನು ಒಮ್ಮೆ ದುರುಗುಟ್ಟಿ ನೋಡಿ ಮನಸ್ಸಲ್ಲೇ ಏನೋ ಆಲೋಚಿಸಿ ಕಾಲನ್ನು ಅಪ್ಪಳಿಸುತ್ತಾ ಮುಂದೆ ನಡೆದ.
ಅವನ ಆಲೋಚನೆಯ ಹಿಂದಿನ ದ್ವೇಷಕ್ಕೆ ಮುಂದೆ ಬಳಲುವ ಜೀವ ತಾನೇ ಎಂದು ತಿಳಿಯದವಳು ಮುಗ್ಧ ಮನಸ್ಸಿನ ಪರಿಧಿ. ಮುಂದೇನಾಗುತ್ತದೆ ಎಂಬುವ ಕುತೂಹಲ ನಿಮಗಿದೆಯೇ? ಹಾಗಿದ್ದರೆ ಮುಂದಿನ ಸಂಚಿಕೆಗಾಗಿ ಕಾಯುತ್ತೀರಲ್ಲವಾ? ಅದೇ ರೀತಿ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.